Hi friends, welcome to Chaitra's Kitchen. ನಾನಿವತ್ತು ತುಂಬಾ ಟೇಸ್ಟಿಯಾಗಿರುವ ಗೆಣಸಿನ ಹೋಳ್ಗೆ, ಸ್ವೀಟ್ ಪೊಟ್ಯಾಟೋದ ಹೋಳ್ಗೆ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಹೋಳ್ಗೆ ರೆಸಿಪಿನ ಕೊನೆ ತನಕ ನೋಡ್ರಿ. ಈಗ ಹೆಂಗೆ ಮಾಡೋದಂತ ನೋಡೋಣ. ಮೊದಲ ನಾನಿಲ್ಲಿ 1 kg ಗೆಣಸನ್ನ ಸ್ವಚ್ಛಗ ತೊಳ್ಕೊಳತ್ತೀನು. ಒಂದು ಕಾಟನ್ ಬಟ್ಟೆ ಮೇಲೆ ತೊಳೆದಿರೋ ಗೆಣಸನ್ನ ಹಾಕಿ ಆ ಕಾಟನ್ ಬಟ್ಟೆಯಿಂದ ಇವನ್ನೆಲ್ಲ ಒರೆಸ್ಬೇಕ್ರಿ. ಈಗ ಒರೆಸಿದಾದ್ಮೇಲೆ ಒಂದೊಂದ ತೊಗೊಂಡ ಅದ್ರ ಮೇಲೆ ಗಾಣದೆಣ್ಣೆ ಹಚ್ಬೇಕ್ರಿ. ಇದನ್ನ ಹಚ್ಚೋದ್ರಿಂದ ಗೆಣಸ್ ಮೇಲಿನ ಸಿಪ್ಪಿ ಚಲೋ ತಂಗ ಸುಲಿತೈತಿ. ಎಲ್ಲಕ್ಕೂ ಎಣ್ಣೆ ಅಪ್ಲೈ ಮಾಡತ್ತೇನೆ ರೀ. ಈಗ ಎಲ್ಲ ಗೆಣಸಿಗೂ ಎಣ್ಣೆ ಹಚ್ಚಿ ಇಟ್ಕೊಂಡಿನು. ಇವಾಗ ಒಂದು ಬೋಗೋಣಿದಾಗ ನೀರು ಹಾಕ್ಕೊಂಡು ಅದ್ರ ಮೇಲೆ ಒಂದು ತೂತಿರೋ ಚಾನಗಿ ಇಟ್ಟು ಅದ್ರ ಮೇಲೆ ಎಣ್ಣೆ ಹಚ್ಚಿ ಇಟ್ಕೊಂಡಿರೋ ಗೆಣಸು ಇಡಾತೇನು. ಇವಕ್ಕೆ ಅರ್ಧ ತಾಸು ಹವೆ ಸ್ಟೀಮ್ ಕೊಡಿಸ್ಬೇಕ್ರಿ. ಇವನ್ನ ಕುದಿಸಿನೂ ಮಾಡ್ತಾರು, ಹೋಳ್ಗೆ ಕುದಿಸಿನೂ ಮಾಡ್ತಾರು. ಆದ್ರೆ ಕುದಿಸಿದ್ರೆ ಇವು ಜಾಸ್ತಿ ನೀರು ಹಿಡಿತಾವು, ಹೋಳ್ಗೆ ಚಲೋ ತಂಗ ಬರಂಗಿಲ್ಲ ರೀ. ಅದಕ್ಕೆ ಇವನ್ನ ಸ್ಟೀಮ್ ಕೊಟ್ಟು ಮಾಡ್ರೆ ಹೋಳ್ಗೆ ಚಲೋ ಆಕ್ಕವು. ನೋಡ್ರಿ, ಅರ್ಧ ತಾಸು ಸ್ಟೀಮ್ ಕೊಟ್ಟೇನಿ, ಇವೆಲ್ಲ ಹೆಂಗೆ ಕಾಣತ್ತಾವೀಗ. ಈಗ ಇವನ್ನ ಚಾಕುದಿಂತ ಚುಚ್ಚಿ ನೋಡ್ಬೇಕ್ರಿ. ಅಂದ್ರೆ ನಡಕ್ ಸ್ವಲ್ಪ ಗಟ್ಟಿನೇ ಇರಬೇಕು. ಅರ್ಧ ತಾಸು ಸ್ಟೀಮ್ ಕೊಡಿಸ್ರೆ ಚಲೋ ತಂಗನ ಬರ್ತತಿ. ನೋಡ್ರಿ, ನಾನು ಈಗ ಚುಚ್ಚಿ ನೋಡತ್ತೀನಿ, ಸ್ವಲ್ಪ ನಡಕ್ ಗಟ್ಟಿನ ಐತಿ. ಈಗ ನಾ ತೆಗ್ದೇನಿ, ಇದು ಹೋಳ್ಗೆ ಮಾಡಕ್ಕೆ ಚಲೋ ಐತಿ ಅಂತೇಳಿ ಈಗ ನಾ ಬಂದ್ ಮಾಡೇನಿ. ಈಗ ಇದ್ರ ಮೇಲಿನ ಸಿಪ್ಪಿ ತೆಗಿಬೇಕ್ರಿ. ನಾನು ಒಂದು ಸ್ಪೂನ್ ತೊಗೊಂಡ ಇದ್ರ ಮೇಲಿನ ಸಿಪ್ಪಿ ಎಲ್ಲ ತೆಗಿಯತ್ತೇನು. ಈ ಹೋಳ್ಗೆ ಮಾಡೋಕೆ ಭಾಳ ಪೇಷನ್ಸ್ನೂ ಬೇಕ್ರಿ ಮತ್ತು ಮಾಡೋದು ಸ್ವಲ್ಪ ಲೇಟ್ ಆಗ್ತೈತಿ.
ಈಗ ನೋಡ್ರಿ, ಎಲ್ಲ ಗೆಣಸ್ದು ಸಿಪ್ಪಿ ತಕೊಂಡು ಇಟ್ಕೊಂಡೇನು. ಇನ್ನು ಒಂದು ಹೆರ್ಮಣಿ ತೊಗೊಂಡು ಸಿಪ್ಪಿ ತೆಗೆದು ಇಟ್ಕೊಂಡಿರೋ ಆ ಗೆಣಸನ್ನ ಹೆರಿಬೇಕು ನೋಡ್ರಿ. ಅಂದರೆ ಕೈಲಿನ ಒಡಿಬೋದು, ಆದರೆ ಕೈಲೇ ಒಡೆದ್ರೆ ಗಂಟು ಉಳಿತಾವು, ಹೋಳ್ಗೆ ಹರಿತಾವ್ರಿ. ಅದಕ್ಕೆ ಹೆರ್ಕೊಂಡ್ರೆ ಗಂಟು ಉಳಿಯಂಗಿಲ್ಲ. ಈ ರೀತಿ ಎಲ್ಲ ಗೆಣಸನ್ನು ಹೆರ್ಕೋಬೇಕ್ರಿ. ನೋಡ್ರಿ, ಈಗ ಎಲ್ಲ ಗೆಣಸನ್ನು ಹೆರ್ಕೊಂಡೇನು. ನಾ ತೊಗೊಂಡಿರೋ ಗೆಣಸ 1 kg ಇದ್ದು ರೀ. ಅದಕ್ಕೆ ನಾ 750 ಗ್ರಾಮ್ ಅಂದ್ರೆ 1 ಕಿಲೋಗೆ ಸ್ವಲ್ಪ ಕಡಿಮೆ ಬೆಲ್ಲ ತೊಗೊಳತ್ತೀನಿ ರೀ. ನಿಮಗೆ ಸ್ವೀಟ್ ಕಡಿಮೆ ಬೇಕಂದ್ರೆ ಬೆಲ್ಲನೂ ಕಡಿಮೆ ತೊಗೋಬೋದು. ಬೆಲ್ಲ ಸಣ್ಣ ಕುಟ್ಕೊಂಡೇನಿ ರೀ. ಒಂದು ಪಾತ್ರೆದಾಗ ಸಣ್ಣ ಕುಟ್ಕೊಂಡಿರೋ ಬೆಲ್ಲ ಮತ್ತು ಆಗಲೇ ಹೆರ್ದಿಟ್ಕೊಂಡಿರೋ ಗೆಣಸು ಹಾಕಿ ಚಂದಾಗ ಮಿಕ್ಸ್ ಮಾಡ್ಕೊಳತ್ತೀನಿ ರೀ ಇದನ್ನ. ಈಗ ಇದಕ್ಕೆ 2 ಸ್ಪೂನ್ ತುಪ್ಪ ಹಾಕ್ಕೊಳತ್ತೀನಿ ರೀ. ನಿಮ್ಮ ಕಡೆ ಇದ್ರೆ ಹಾಕೋಬೋದು, ಇಲ್ಲಂದ್ರೂ ನಡಿತತಿ. ಈಗ ಇದನ್ನ ಸ್ಟೋವ್ ಮೇಲೆ ಇಟ್ಟ ಸಣ್ಣ ಉರಿ ಒಳಗೆ ಮಿಕ್ಸ್ ಮಾಡ್ಕೊತಿರ್ಬೇಕ್ರಿ. ಫ್ಲೇಮ್ ಒಟ್ಟ ಜೋರು ಮಾಡಬಾರ್ದ್ರಿ. ಸಣ್ಣ ಉರಿ ಒಳಗೆ ಬೆಲ್ಲ ಕರಗಿಸ್ಬೇಕ್ರಿ ಇದ್ದ. ನಾ ಅವಾಗ ಹೇಳೇನ್ರಿ, ಹೋಳ್ಗೆ ಮಾಡಕ್ಕೆ ಸ್ವಲ್ಪ ಪೇಷನ್ಸ್ ಭಾಳ ಬೇಕಂತ. ನೋಡ್ರಿ, ಈಗ ಬೆಲ್ಲ ಎಲ್ಲ ಕರಗತತಿ. ನೋಡ್ರಿ, ಈಗ ಬೆಲ್ಲ ಎಲ್ಲ ಕರಿಗೈತಿ. ಈಗ ಸ್ಟೋವ್ ಬಂದ್ ಮಾಡೀನಿ ರೀ ನಾನು. ಇನ್ನು ಇದನ್ನ 2ರಿಂದ 3 ತಾಸು ಬಿಡ್ಬೇಕ್ರಿ. ಅದಕ್ಕೆ ನಾ ಈ ಹೋಳ್ಗೆ ಮಾಡುವಾಗ ಹೂರ್ಣ ರಾತ್ರಿನ ರೆಡಿ ಮಾಡಿ ಇಟ್ಕೋತೇನು. ಮುಂಜಾನೆ ಹೋಳ್ಗೆ ಮಾಡ್ತೇನೆ ರೀ. ರಾತ್ರಿ ಎಲ್ಲ ಬಿಟ್ರೆ ಹೂರ್ಣ ಸ್ವಲ್ಪ ಆರಿ ಗಟ್ಟಿ ಬರ್ತೈತಿ ಮತ್ತು ಹೋಳ್ಗಿನೂ ಚಲೋ ಆಕ್ಕವು. ಈಗ ಹೂರ್ಣ ರೆಡಿ ಆತ್ರಿ. ಮತ್ತು ಇದಕ್ಕೆ ಕನಕನ ಅದ್ಕೊಳತ್ತೀನು. ನಾ ಇಲ್ಲಿ 1 ಬೌಲ್ ಮೈದಾ ಹಿಟ್ಟು ಮತ್ತು 4 ಬೌಲ್ ಗೋಧಿ ಹಿಟ್ಟು ತೊಗೊಂಡೇನು. ನೀವು ಸೆಪ್ರೇಟ್ ಹೋಳ್ಗೆ ಹಿಟ್ಟನ್ನು ತೊಗೋಬೋದು.
ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡತ್ತೀನು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ರೀತಿ ನಾದ್ಕೋಬೇಕು. ಈ ಕಣಕ ಅಥವಾ ಹಿಟ್ಟು ಸ್ವಲ್ಪ ಮೆದುವ ಇರ್ಬೇಕ್ರಿ, ಯಾಕಂದ್ರೆ ಹೋಳ್ಗೆ ಹೂರ್ಣನೂ ಮೆದುವ ಇರ್ತತಿ. ಹೂರ್ಣ ಮತ್ತು ಕಣಕ ಎರಡೂ ಈಕ್ವಲ್ ಮೆದು ಇರ್ಬೇಕ್ರಿ, ಅಂದ್ರೆ ಹೋಳ್ಗೆ ಚಲೋ ಬರ್ತಾವು. ನೋಡ್ರಿ ನಾ ಎಷ್ಟು ಮೆದು ಮಾಡ್ಕೊಂಡಿನು. ಮತ್ತು ಇದನ್ನ ಒಂದು ಪ್ಲಾಸ್ಟಿಕ್ದಾಗ ಹಾಕಿಟ್ಟೇನು. ಇದು ಒಂದು ತಾಸು ಅಥವಾ ಅರ್ಧ ತಾಸು ನೆನಿಬೇಕ್ರಿ. ನಾ ಮುಂಜಾನೆನೇ ಇದನ್ನು ನಾದಿಟ್ಟೇನು. ಇವಾಗ ಹೂರ್ಣಕ್ಕೆ ಹಾಕಕ್ಕೆ ಅರ್ಧ ಜಾಜಿಕಾಯಿ ಹೆರ್ಕೊಳತ್ತೇನು. ನೀವು ಬೇಕಂದ್ರೆ ಕುಟ್ಕೋಬೋದು ಮತ್ತು ನೀವು ಏಲಕ್ಕಿನೂ ಹಾಕ್ಬೋದು. ಈಗ ಜಾಜಿಕಾಯಿ ಪುಡಿ ಹೂರ್ಣದ ಮೇಲೆ ಹಾಕಿ ಮಿಕ್ಸ್ ಮಾಡ್ಕೊಳತ್ತೇನು. ನೋಡ್ರಿ, ರಾತ್ರಿ ಎಲ್ಲ ಬಿಡೋಣ ಹೂರ್ಣನೂ ಗಟ್ಟಿ ಬಂದತಿ. ಈಗ ಹೋಳ್ಗೆ ಮಾಡಕ್ಕೆ ಹೂರ್ಣನೂ ರೆಡಿ ಆಗೈತಿ. ಇದು ರೆಡಿ ಮಾಡುವಾಗ ಎಷ್ಟು ಮೆದು ಇತ್ತು, ಈಗ ಆರಿ ಗಟ್ಟಿ ಬಂದತ್ರಿ. ಈಗ ಹೋಳ್ಗೆ ಮಾಡಕ್ಕೆ ಸ್ಟಾರ್ಟ್ ಮಾಡೋನು. ಒಂದು ಸಣ್ಣ ಲಿಂಬು ಹಣ್ಣಿನ ಅಳತಿ ಅಷ್ಟು ಕಣಕ ತೊಗೋಬೇಕು. ಅದಕ್ಕೆ ಅದನ್ನ ಸ್ವಲ್ಪ ಅಗಲ್ ಮಾಡಿ ನಾ ತೋರ್ಸಾತೇನ್ರಲ್ಲ ಅಷ್ಟು ಹೂರ್ಣ ಹಾಕಿ ಹಿಂಗೆ ಉಳ್ಳಿ ತುಂಬ್ಕೋಬೇಕು. ಈ ಅಳತಿ ಹೂರ್ಣ ಹಾಕ್ಬೇಕ್ರಿ. ಈಗ ಎಣ್ಣೆ ಹಚ್ಚಿ ಲಟ್ಟಿಸ್ಬೇಕ್ರಿ ಇದನ್ನ. ನನ್ನ ಕಡೆ ಹೋಳ್ಗೆ ಮಾಡು ತಗಡಿಲ್ಲ ಅಂಥೇಳಿ ನಾ ಒಂದು ಪ್ಲೇಟ್ ಮೇಲೆ ಲಟ್ಸಾತೇನು. ನೀವು ಈ ಹೋಳ್ಗಿನ ಹಿಟ್ಟು ಹಚ್ಚಿ ಲಟ್ಟಿಸಿ ಎಣ್ಣೆ ಹಚ್ಚಿನೂ ಬೇಯಿಸ್ಬೋದು. ನಾ ಇಲ್ಲಿ ಎಣ್ಣೆ ಹಚ್ಚಿ ಲಟ್ಟಿಸಿ ಎಣ್ಣೆ ಹಚ್ಚಿನ ಬೇಯಿಸಾತೇನು.
ತಗಡಿದ್ದಿರ ತಗಡನ ಹಿಂಗೆ ಹೊಳಿಸಿ ಹೊಳಿಸಿ ಲಟ್ಟಿಸ್ಬೇಕ್ರಿ. ನೋಡ್ರಿ ಹೆಂಗೆ ಲಟ್ಟಿಸಿದೇನು. ಈಗ ಇದ್ರ ಮ್ಯಾಲೆ ಎಣ್ಣೆ ಹಚ್ಚತ್ತೀನು. ಮತ್ತು ಬಿಸಿಯಾಗಿರೋ ತವೆಕನು ಸ್ವಲ್ಪ ಎಣ್ಣೆ ಬಿಟ್ಟು ಈ ರೀತಿ ಪ್ಲೇಟನ್ನು ಎತ್ತಿ ಹೋಳ್ಗೆ ಹಿಂಗೆ ಹಾಕ್ಬೇಕು ನೋಡ್ರಿ ತವೆ ಮೇಲೆ. ನೋಡ್ರಿ, ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಇದು ಬೇಂದ ಮೇಲೆ ಹೊಳಸ್ಬೇಕ್ರಿ. ನೋಡ್ರಿ, ಮ್ಯಾಲೆಲ್ಲ ಸ್ವಲ್ಪ ಉಬ್ಬತೈತಿ, ಈಗ ಹೊಳಸ್ತೇನೆ ರೀ ಇದನ್ನ. ಕೈ ಸುಡ್ತೈತ್ರಿ, ಸಾವ್ಕಾಶ ಹೊಳಸ್ಬೇಕ್ರಿ ಇದನ್ನ. ಈಗ ಇನ್ನೊಂದು ಕಡೆನೂ ಹೋಳ್ಗೆ ಚಲೋ ತಂಗ ಬೇಯ್ಬೇಕ್ರಿ. ಈಗ ಬಿಸಿ ಬಿಸಿ ಗೆಣಸಿನ ಹೋಳ್ಗೆ ರೆಡಿ ಆಗೈತಿ. ಇದೇ ರೀತಿ ಎಲ್ಲ ಹೋಳ್ಗಿನೂ ಮಾಡ್ಕೋಬೇಕ್ರಿ. ಎಷ್ಟು ಚಂದ ಕಾಣತೈತ್ರಿ ಹೋಳ್ಗೆ. ಟೇಸ್ಟನು ಅಷ್ಟ ಚಂದ ಇರ್ತೈತ್ರಿ ಇದ್ರದ್ದು. ನೀವು ಒಂದ್ಸಲ ಟ್ರೈ ಮಾಡಿರಿ, ನಿಮಗೂ ಈ ಹೋಳ್ಗೆ ಭಾಳ ಲೈಕ್ ಆಕ್ಕವು. ಇದ್ರ ಜೊತೆ ತುಪ್ಪ ಮತ್ತು ಸಂಡ್ಗಿ ಮಸ್ತ್ ಕಾಂಬಿನೇಷನ್ ನೋಡ್ರಿ. ನೀವು ಹೋಳ್ಗೆ ಮಾಡಿ ತುಪ್ಪ ಹಚ್ಕೊಂಡು ತಿನ್ನಿರಿ, ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ. ಹಿಂಗೆ ನನ್ನ ವೀಡಿಯೋ ನೋಡ್ಕೊತಿರ್ರಿ. ಬಾಯ್ ಬಾಯ್.